ಈಗಾಗಲೇ ನನ್ನ ಬ್ಯಾಂಕಿಂದ ಒಂದು ನೂರು ಕೋಟಿಗಳನ್ನು ಇನ್ಫ್ರಾಕ್ಚರ್ ಕಂಪ್ನಿಗೆ ಲೋನ್ ಕೊಟ್ಟಿದ್ದೀನಿ ಇದ್ರ ಬಗ್ಗೆ ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಗ ರೈತರಿಗೆ ಕೊಡಕ ಡ್ಯೂಟಿಲ್ ಅಂತ ಹೇಳಿ ಸಾಲ ಕೊಡ್ತಾ ಇಲ್ಲ ಆದ್ರೆ ಒಂದು ಡಿ ಸಿ ಸಿ ಬ್ಯಾಂಕಿಂದ ಇನ್ಫ್ರಾಕ್ಚರ್ ಕಂಪ್ನಿಗೆ ಸಾಲ ಕೊಡುವುದು ಎಷ್ಟು ಸರಿ ಅನ್ನೋದನ್ನು ಹೇಳಬೇಕು ಅದೇ ರೀತಿಯಾಗಿ ನಾನೊಂದು ಸೌಭಾಗ್ಯಸ್ವಿ ಶುಗರ್ಸು ಲೋನ್ ಕೊಡುವಲ್ಲಿ ಒಂದು ಕಂಪ್ಲೇಂಟ್ ದರ್ಜ್ ಮಾಡಿದೆ ಅದನ್ನು ಬ್ಯಾಂಕ್ ಕೊಂಡ್ಕೊಂಡಿದ್ದೆಲ್ಲ ನೂರ ನಲ್ವತ್ತು ನೂರ ಅರವತ್ತು ಕೋಟಿ ನನ್ನ ನನ್ನ ಇನ್ಫಾರ್ಮೇಷನ್ ಪ್ರಕಾರ ಆದರೆ ನೀವು ಅದನ್ನು ಮುನ್ನೂರ ಅರವತ್ತು ಕೋಟಿ ಹೆಂಗೆ ಎಸ್ಟಿಮೇಟ್ ಮಾಡಿದ್ರಿ ಮತ್ತು ಅದಕ್ಕೆ ನೂರ ಅರವತ್ತು ಕೋಟಿ ಸಾಲ ಕೊಟ್ಟ್ರಿ ಅದರ ಬಾಡಿ ಸರಿಯಾಗಿ ಎಕ್ಸಾಮಿನ್ ಮಾಡಿದಾನೆ ಮತ್ತು ಅದರ ಡಾಕ್ಯುಮೆಂಟು ಸರಿ ಇಲ್ಲ ನೀವು ಪಬ್ಲಿಕ್ನಾಗ ಇಡ್ರಿ ನಾನು ಮತ್ತು ಇಂಥ ಕಂಪ್ನಿಗೆ ಆಲ್ಮೋಸ್ಟ್ ಎರಡು ಕೋಟಿ ಒಂದು ಎರಡುನೂರ ಅರವತ್ತು ಕೋಟಿವರೆಗೆ ಸಾಲ ಹೋಯ್ತು ಇದ್ರೂ ನನ್ನ ಬ್ಯಾಂಕ್ ಮೇಲೆ ಮುಳುಗಿಸುವಂಥ ಹುನ್ನಾರ ಐತೆ ನನಗೆ ನನಗನ್ಸುತ್ತೆ ಅದಕ್ಕೆ ಮ್ಯಾನೇಜರ್ ಅವರು ಇದು ಸರಿಯಾಗಿ ಆನ್ಸರ್ ಮಾಡಬೇಕು ಮತ್ತು ನಿಮ್ಮೆಲ್ಲ ಡಾಕ್ಯುಮೆಂಟ್ ಪಾರದರ್ಶಕವಾಗಿರಬೇಕು ಮತ್ತು ಇವೆಲ್ಲ ಲೋನ್ ಹೆಂಗೆ ಆಗ್ಯಾವ ಅಂದ್ರೆ ಬ್ಯಾಂಕ್ನೇ ಸ್ಯಾಂಕ್ಷನ್ ಆಗಿಲ್ಲ ಒಂದು ಎಕ್ಸಿಕ್ಯೂಟಿವ್ ಬಿಟಿ ಮಾಡಿ ಸ್ಯಾಂಕ್ಷನ್ ಮಾಡಿದ್ರಿ ನೀವು ಹೋಟೆಲ್ನಾಗ ಮೀಟಿಂಗ್ ಮಾಡಿ ಯಾಕೆ ಲೋನ್ ಸ್ಯಾಂಕ್ಷನ್ ಆಗ್ತಾ ಇದ್ದೀವಿ ಇಂಥ ಮಾತ್ರ ಕೇಳಿಬೋಣ ನಾವು ದಯವಿಟ್ಟು ನೀವು ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳಿ ನಾನು ಗಮನಕ್ಕೆ